Hey guys, welcome back to a new vlog. So ಇಲ್ಲಿ ನೋಡ್ತಿರ್ಬೋದು, ಎಲ್ಲ ಮಂಟಪ ಹಾಕ್ಯಾರ. ಎದಕ್ಕಂದ್ರೆ ಮದ್ವೆ ಐತಿ. ನಮ್ಮ ಮನೆ ಹಿಂದಿನ ಬಾಜು ಅಂಟಿ ಅದಾರ, ವಿದ್ಯಾ ಅಂಟಿ ಅಂತ ಹೇಳಿ, ಅವ್ರ ಮಗಂದು ಮದ್ವೆ ಐತಿ. ಇಲ್ಲೇ ನಾವು ಬಂದೀವಿ ಸ್ವಲ್ಪ ಹೆಲ್ಪ್ ಮಾಡಕ್ಕೆ. ಬರ್ರಿ, ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಎಲ್ಲ ಈ ಕುತ್ತ ನೋಡ್ರಿ ಕೀಲಿ. ನಾ ಎಂತ ಬರೀ ಅಂಜಿದೆ, ನಾ ಯಾರೋ ಬಂದು ಕೂತಾರನ ಅಂತೇಳಿ. ಇಲ್ಲಿ ನೋಡ್ರಿ, ಈ ಕಬ್ಬಿಂದ ದಂಟ ತಂದಾರ, ಇದು ಬಾಳಿಕಾಯಿ ತಂದಾರ. ಇಲ್ಲಿ ನಾವು ಪ್ರಿಪೇರ್ ಮಾಡಕತ್ತೀವಿ ಅಡ್ಗಿ.
ಇದೆಲ್ಲ ಎಲ್ಲಾರ ಹೋಗ್ತದ.
ಇಲ್ಲಿ ನೋಡ್ರಿ, ಇಲ್ಲಿ ಕುರುಡಿಗೆ ಕರ್ದಾರ. ಮತ್ತು ಇಲ್ಲಿ ನಾನು ಸಾಂಬಾರ್ ರೆಡಿ ಮಾಡತ್ತೀನಿ. ಉಸುಳಿ ಪಲ್ಯ ಮಾಡತ್ತಾರ. ಆಲ್ರೆಡಿ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ಈಗ ಉಸುಳಿ ಮತ್ತು ಸಾರು, ಅನ್ನ ಅಷ್ಟೇ ರೀ. ಅಷ್ಟಾತಂದ್ರೆ ಮುಗಿತ್ರಿ ಎಲ್ಲ. ಈಗ ಪ್ರಿಪೇರ್ ಮಾಡ್ಕೊಳಕತ್ತೀವಿ ಇಲ್ಲೆಲ್ಲ. ಹೂರ್ಣ ಒಂದ್ ರುಬ್ಬ್ ಬಿಟ್ಟಿವ್ರಿ. ಹೋಳ್ಗಿ, ಚಪಾತಿ ಎಲ್ಲ ಆಗ್ಬೇಕ್ರಿ. ಈಗ ಕುಂತೆಲ್ಲ ಪದ್ಧ ಸರಿ ಅಡಿಗೆ ಮಾಡೋಣ ಅಂತ ಬರ್ರಿ. ಕಟೀನ್ ಸಾರು ರೆಡಿ ಮಾಡಾಕತ್ತೀವ್ರಿ. ಅದಕ್ಕೆ ನಂದರಿ ಇದು ಓನ್ ನಮ್ಮ ಮಮ್ಮಿ ಹೇಳಿದ್ದ ರೆಸಿಪಿ, ಅದನ್ನ ಮಾಡಾಕತ್ತೀನಿ ಇಲ್ಲಿ. ಚಲೋ ಆಗ್ಬೇಕ್ರಿಪ್ಪ, ಎಲ್ಲಾರು ಮನೆ ಬಂದವ್ರು ಚಲೋ ಆಗ್ಬೇಕು ಅನ್ಬೇಕು. ಇದು ಕಟಿಂಗ್ ಸಾರ್ದು ಇದು ಮಸಾಲ ರೆಡಿ ಮಾಡ್ಕೊಳತ್ತೀನಿ. ಇನ್ನೊಂದು ಸ್ವಲ್ಪ ಮುತ್ತೈದನ್ ಕಿಟ್ಟಾರಿ. ಇವತ್ತು ಗೊಂದಲ ಐತಿ. ಇವತ್ತು ಅವ್ರ ಮನ್ಯಾಗ ಗೊಂದಲ ಐತಿ ಮತ್ತು ಮುತ್ತೈದನ್ ಕಿಟ್ಟಿರ್ತಾರ. ಸಂಜೆ ಮುಂದೆ ಮಸ್ತ್ ಗೊಂದಲ ಒಂದ್ ಸಂಜೆಗೆ ಚಾಲು ಹೋಗಿದ್ದು ಬೆಳಗು ಮುಂಜಾನೆ ತನ ಇರ್ತೈತಿ. ನಿಮಗೆಲ್ಲ ತೋರಿಸ್ತೀನಿ ಅಂತ, ನಮ್ದು ಪದ್ಧತಿ ಹೆಂಗಿರ್ತೈತಿ ತೋರಿಸ್ತೀನಿ ಅಂತ, ಮದ್ವಿದ ಎಲ್ಲ ತೋರಿಸ್ತೀನಿ ಅಂತ. ಕಂಟಿನ್ಯೂ ಲಾಗ್ ಬರ್ತಾವಂತ ನೋಡ್ತಿರ್ರಿ. ಇವತ್ತ ಗೊಂದಲದ ಶಾಸ್ತ್ರ ರೀ. ನೆಕ್ಸ್ಟ್ ದಿನ ಗೊಂದಲ ಮುಗಿತೈತ್ರಿ. ಅದಾದ ನಂತರ ಬಳಿ ಶಾಸ್ತ್ರ ಮತ್ತ ಅರ್ಶನದ ಏನೇನೋ ಇರ್ತಾವ್ರಿ, ಅವೆಲ್ಲ ತೋರಿಸ್ತೀನಿ ಅಂತ ನಿಮಗೆ.
ಒಳಕಲ್ ಪೂಜೆ,
ಒಳಕಲ್ ಪೂಜೆ ಮತ್ತೇನ ಇರ್ತಾವು?
ಬಳಿ ಉಟ್ಕೊಳ್ಳೋದು, ಒಳಕಲ್ ಪೂಜೆ ಮಾಡೋದು, ಅಕ್ಕಿ ಕಾಳು ಕಡ್ಸೋದು.
ಬಳಿ ಉಟ್ಕೊಳ್ಳೋದ್ರಿ. ಅದು ಎಲ್ಲ ನೋಡ್ರಿಪ್ಪ, ನಮಗೂ ಗೊತ್ತಿಲ್ರಿ.
ಅರಶಿನ ಅದೆಲ್ಲ ಒಂದೊಂದು ಯಾವಾಗ ಏನೇನು ಬರ್ತೈತೆ ಅದೇ ಮಾಡ್ಕೋತ.
ಒಟ್ಟೆಲ್ಲ ತೋರಿಸ್ತೀವಿ ತಗೋರಿ. ಎಲ್ಲರೂ ಮುಂಜಾಲಿಂದ ಚಾಲು ಮಾಡ್ಯಾರ ಕೆಲಸ ಮಾಡಾಕ.
ಅಂಟಿ ಮುಂಚೆ ಬಂದಿದೆ.
ಅಂಟಿ ಮುಂಚೆ ಬಂದಿದ್ರಿ, ಆಮೇಲೆ ನಾವು ಬಂದಿವಿ ಕೆಲಸ ಮುಗಿಸ್ಕೊಂಡ್. ಈಗ ಅಂಟಿ ಬಿಟ್ಟು ಹೋಗ್ಯಾರ, ಈಗ ನಾವು ಮಾಡತ್ತೀವಿ ಕೆಲಸ.
ಅಂಟಿ ಮನ್ಯಾಗ ಅಡ್ಗಿ ಮಾಡಾಕತ್ತಾರ್ರಿ ಅವ್ರ ಮನೆ.
ಈಗ ಸಾರ್ ರೆಡಿ ಮಾಡಾಕತ್ತೀನ್ರಿ.
ಸಾರ, ಉಸುಳಿ ಪಲ್ಯ.
ಉಸಳಿ ಪಲ್ಯ ರೆಡಿ ಆಗತೈತ್ರಿ. ಇಲ್ಲೆಲ್ಲ ಹುರು ಬಿಟ್ಕೊಂಡಿನಿ. ಈಗ ಉಸಳಿ ಪಲ್ಯ ಇಲ್ಲ ಮಾಡ್ಲಿಕತ್ತಾರ ತಗೋರಿ. ನೀವು ಕುಂದ್ರಿ, ನಾ ಹಾಕೊಡ್ಲೇನ್ರಿ ನಿಮ್ಗೆ ಪಲ್ಯ ಅದು?
ಹ್ಞೂ.
ನಿಂದ್ರಿ, ಹಾಕೊಡ್ತೀನಿ ನಿಮಗೆಲ್ಲ. ಟಮಾಟೆ ಹೆರ್ಚಿಲ್ರಿ?
ಇದು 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 ಅದ್ರ ಇಲ್ಲಿ ಇಲ್ಲೆಲ್ಲ.
ಅದ ರೀ ಇದು ರೀ ಟಮಾಟೆ ಹೆರ್ಚಿಲ್ರಿ?
ಹಾಂ, ಇದ್ರಾಗೆ ಎರಡು ಟಮಾಟೆ ಹಚ್ಚಿಲ್ಲ.
ಟಮಾಟೆ ಇದ್ರಾಗ ಹಾಕಿರಿ.
ಇದು ಹಾಕಿ
ಟಮಾಟೆ ಹಾಕೋದಿಲ್ಲ, ಹಸಿಮೆಣಸಿನ್ಕಾಯ್ದು ಹಾಕಾಕತ್ತಾರ.
ಯಾಕ್ರಿ ಟಮಾಟೆ ಎದಕ್ಕೆ ಹಾಕಲ್ರಿ?
ಹಾಕಲ್ಲ ಅದಕ್ಕೆ.
ಪಾಪಡಿ ಅದು.
ಐತಿ.
ಚೆನ್ನಾಗಿ ಕರಿಬೇಕಲ್ರಿ.
ಕರಿಬೇವು.
ಕರಿಬೇವು ಎಲ್ಲೈತ್ರಿ? ಮೊದ್ಲ ಹಾಕ್ಬೇಕ್ರಿ ಕರಿಬೇವು.
ಮತ್ತೆ ಹಾಕಿ ಹಾಕು ಹಾಕಿ ಇನ್ನೊಂದು ಸುಸ.
ಸಾಕ್ರಿ. ಅದಕ್ಕೆ ನಾನು ಕೂತ್ಬಿಟ್ಟಿನ್ರಿ ಅಡ್ಗಿಗೆ. ಹಾಕ್ಬಿಡ್ರಿ ಆಂಟಿ. ಆಂಟಿ ಬರ್ತಾರ, ಅಜ್ಜಿ ಬರ್ತಾರ ಬಾಯಾಗೆಲ್ಲ.
ಯಾನ್ ಹತ್ತದ ಏನ್ರಿ?
ಅವ್ರ ಆಂಟಿ ಅಂತ ಅಂದ್ರ ರೂಢ ಐತ್ರಿ, ಈಗ ಆಂಟಿ ಅಂತ ಮಾಡ್ತ್ರಿ ಬಾಯಾಗ ಪಟ್ಟ. ಉಪ್ಪು ಹಾಕ್ಬೇಕ್ರಿ, ಉಳ್ಳಾಗಡ್ಡಿ ಇನ್ನೂ ಕರ್ದೇ ಇಲ್ರಿ ಅದು.
ಹಾಕೊಂಡ್ರಪ್ಪ, ಇದು ಹಾಕಿ ತಪ್ಪ.
ಹಾಕ್ರಿ. ಏನು ಗೊತ್ತ್ರಿ, ನಾ ಬೆಳಗ್ಗೆಯಿಂದ ಲಾಗ್ ಮಾಡ್ಬೇಕು ಅನ್ಕೊಂಡೆ, ಬಟ್ ಇವ್ರ ಮನೆಯೊಳಗೆ ಹೆಂಗೆ ಕಂಫರ್ಟಬಲ್ ಇರ್ತೈತೋ ಇಲ್ಲೋ ಅಂತ ಹೇಳಿ ಅದಕ್ಕೆ ನಾ ಲಾಗ್ ಮಾಡಲಿಲ್ಲ. ಆಮೇಲೆ ಅವ್ರು ಇಕ್ಕಟ್ಟೆ ಕೇಳಿ ಲಾಗ್ ಮಾಡ್ಬೋದನ್ನ, ಹ್ಞೂ ಹ್ಞೂ ಮಾಡ ಅಂತಂದ್ರೆ ಅದಕ್ಕೆ ಲಾಗ್ ಮಾಡ್ಲಿಕ್ಕತ್ತೀನಿ ರೀ. ಈಗ ಇಲ್ಲಿ ಸಾರು ಇಟ್ಟೀನಿ, ಬೆಳಗ್ಗೆಯಿಂದ ತೋರಿಸ್ಬೇಕಂತ ಮಾಡಿದ್ದೆ ರೀ. ನಂದು ಮನಸ್ಸು ಭಾಳ ಇದಿತ್ತು ರೀ, ಏನೋ ಬೆಳಗ್ಗಿಂದ ಮಾಡು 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 ಅಂತ ಅನ್ನತಿತ್ತು. ಬಟ್ ಏನು ಮಾಡ್ಬೇಕ್ರಿ, ಇನ್ನೊಬ್ಬರ ಮನೆ ಹೆಂಗೆ ಕಂಫರ್ಟಬಲ್ ಇರ್ತೈತಿಲ್ಲ ಅಂತ ಹೇಳಿ ಅದಕ್ಕೆ ಹೇಳಿ ಮಾಡಿದ್ರ ಆತಂತ ಹೇಳಿ ಅದಕ್ಕೆ ಕೇಳಿ ಮಾಡಾತೀನಿ ರೀ. ನಾನು ಪರ್ಮಿಷನ್ ಕೇಳತ್ತೀನಿ. ಈಗ ಸಾರು ಕಟ್ಟಿನ ಸಾರು ರೆಡಿ ಮಾಡತ್ತೀನಿ ಬರ್ರಿ. ಫಸ್ಟ್ ಟೈಮ್ ರೀ ನಾನು ಕಟ್ಟಿನ ಸಾರು ಮಾಡ್ಲಿಕತ್ತೀನಿ. ಅಂದ್ರೆ ಮನ್ಯಾಗ ಮಾಡೀನ್ರಿ, ಹಿಂಗೆ ಹೊರಗೆ ಬಂದಾಗ ಮಾಡಿಲ್ರಿ.
ಎಣ್ಣೆ ಎಣ್ಣೆ ಎಣ್ಣೆ.
ಇನ್ನೊಬ್ರ ಮನಿಯೊಳಗೆ ಒಂದು ಗುಂಡಿಗೆ ಅಲ್ರಿ ಸಾರು?
ನಾವು ತುಸು ಕಮ್ಮ ಅಂದ್ಕೊಂಡು.
ಅರ್ಧ ಇಲ್ರಿ.
ಹ್ಞೂ.
ಈಗ ಜೀರಿಗೆ ಹಾಕಕತ್ತೀನಿ ರೀ. ಜೀರಿಗೆ ಅಲ್ರಿ, ಸಾಸಿವೆ, ಸಾರಿ. ಈಗ ಇಲ್ಲಿ ಜೀರಿಗೆ ಹಾಕ ಸ್ವಲ್ಪ ಮಾತಾಡಕ್ ಆಗುದಿಲ್ರಿ ಅಡಿಗೆ ಮಾಡೋ ಮುಂಚೆಕ, ಅದಕ್ಕೆ. ಏನ್ ಹಾಕಿದ್ರಿ ಅಂತ್ರಿ ಅಜ್ಜಿ ರೀ?
ಇದು ಕೊತ್ತಂಬರಿ.
ಕೊತ್ತಂಬರಿ ರೀ. ಕೊತ್ತಂಬರಿ ಹಾಕಿದ್ರ ಅಜ್ಜಿ ಎಲ್ಲ ನಾಲ್ಕು ಇದು ಕರಿಬೇವು ಹಾಕಕತ್ತೀನಿ. ಮಮ್ಮಿ ನಿಂದ್ರಿ ಮಕ್ಕಳು ಹಿಡ್ದಿತ್ತಂತೆ. ಇದು ತಗೊಲಿಲ್ರಿ ಚಮಚೆ.
ಹ್ಞೂ.
ಇದು ಏನು ಮಸಾಲ ರುಬ್ಬಿಟ್ಕೊಂಡಿದ್ವಲ್ರಿ, ಅದು ಅಷ್ಟು ಹಾಕ್ಬಿಡುದ್ರಿ. ಅದು ಸ್ವಲ್ಪ ಚೆನ್ನಾಗೆ ಫ್ರೈ ಮಾಡ್ಕೊಳ್ರಿ, ಎಲ್ಲ ಹಸಿ ವಾಸನೆ ಹೋಗೋ ಮಟ್ಟ. ಕಟ್ಟಿನ ಸಾರು ಸ್ವಲ್ಪ ಹುಳಿ ಇರ್ತೈತಲ್ರಿ, ಅದಕ್ಕೆ ಇಕ್ಕಟ್ಟು ಮತ್ತೆ ಹಾಕೊಂಡು ಟೇಸ್ಟ್ ಸಲುವಾಗಿ. ಮತ್ತೆ ಇದು ಕಟ್ಟ ಉಳಿದಿರ್ತೈತಲ್ರಿ, ಯಪ್ಪ ಎತ್ತ ಬರೋದು. ಇದು ಹೂರ್ಣ ರುಬ್ಬಿಟ್ಟಿರ್ತಾರ ನೋಡ್ರಿ, ಅದ್ರದ್ದು ಇದು ಕಟ್ಟ ಹಾಕಕತ್ತೀನಿ. ಅಷ್ಟು ಎಷ್ಟು ಕುದೈತಲ್ರಿ ಆಂಟಿ?
ಹಾಂ, ಹಾಕು. ನೀರು ಹಾಕದ್ರಾಗೇನ ನೀರು ಹಾಕ ತಂಗಿ, ಅದನ್ನ ನೀರು ಹಾಕು.
ಅದ ರೀ ಹಾಕ್ತೀನಿ ರೀ. ಬ್ಯಾಳೆ ಕೂತೈತೆ ನಿಂದ್ರಿ ಕೆಳಗ. ಇದನ್ನ ಬಾಗಿಸ್ಕೊ, ಇನ್ನು ಹಾಕ್ತೀನಿ ನಿಂದ್ರಿ. ದೊಡ್ಡ ಉಪ್ಪಾದ್ರ ಪಟ್ ಅಂತ ಗೊತ್ತಾಕೈತ್ರಿ.
ಹ್ಞೂ ಹ್ಞೂ ಅದಕ್ಕೆ ಹಿಂಗೆ ಇದು ಆಡಿಸು ನೋಡು.
ಇದಾದ್ರ
ನೋಡಿ ಕಿಸಿಂದ ಕಬ್ಬಿತ್ತು ಹಾಕನಿ.
ಹಾಂ
ಹೆಚ್ಚಾಯ್ತಂದ್ರೆ ಮತ್ತೆ ಒಳಗೆ ಒಂದು ಜರ ಏನ ಹೂರ್ಣ ಆತದ.
ಬೆಲ್ಲ ಹಾಕ್ಬೇಕ್ರಿ.
ಹಾಂ, ಬೆಲ್ಲ ಕಟ್ಟಿನ ಸಾರು.
ಹಾಂ, ಅಂತೂ ಇಂತೂ ಫೈನಲಿ ಕಟಿಂಗ್ ಸಾರು ಮುಗಿಸಿದೆ ರೀ. ಚಂದಾಗೈತಿ. ಟೇಸ್ಟ್ ಮಾಡಿದೆ, ಟೇಸ್ಟ್ ಮಾಡ್ಬೋದಂತ, ಅದೇನು ನೈವೇದ್ಯ ಏರ್ಸಲ್ಲಂತ ಅದಕ್ಕೆ ಟೇಸ್ಟ್ ಮಾಡಿದೆ. ಕರೆಕ್ಟ್ ಬರೋಬ್ಬರಿ ಬಿದ್ದೈತೆ. ಅದಕ್ಕೆಲ್ಲ ಮಸಾಲೆ, ಉಪ್ಪು, ಖಾರ ಎಲ್ಲ ಕರೆಕ್ಟ್ ಬಿದ್ದೈತಿ. ಈಗೆಲ್ಲ ಎತ್ತಿಡ್ಲಿಕತ್ತಾರ. ಬಜ್ಜಿ ಒಂದೇ ಬಾಕಿ ಉಳಿತೈತಿ. ಬಜ್ಜಿ ಒಂದೇ ಕಲಿಸಿ ಈ ಕಡೆ ಸಂಜೆ ಮುಂದೆ ಕರೀತಾರ. ಯಾಕಂದ್ರೆ ಮುತ್ತೈತನಾಗೆ ಅವಾಗೆ ಇಟ್ರ ಸಂಜೆಗೆ, ಅವಾಗೆ ಬಿಸಿ ಬಿಸಿ ಕರೀತಾರಂತ. ಈಗೆಲ್ಲ ರೆಡಿ ಮಾಡಿ ಇಟ್ಕೋತೈತಿ. ಹಿಟ್ಟು ನೆನಿಬೇಕಲ್ರಿ ಅದಕ್ಕೆ. ಈಗೆಲ್ಲ ಇಲ್ಲಿ ತೆಗಿಲಿಕತ್ತಾರ. ಆಯ್ತು, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು ನೋಡ್ರಿ. ಎಲ್ಲ ಹೋದ ಜಾಗಕ್ಕೆ ಹೊನ್ಸಾಕತ್ರ. ಇಲ್ಲಿ ಐತಿ ನೋಡ್ರಿ ಇವ್ರ ಜಗ್ಲಿ, ಎಷ್ಟ್ ಚಂದ ಐತಿ ನೋಡ್ರಿ. ಇಟ್ರದಾಗ ಎಷ್ಟ್ ಚಂದ ಇದು ಮಾಡ್ಯಾರ ಅವ್ರು. ಎಲ್ಲ ಐತ್ರಿಪ್ಪ, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ವಿ. ಎಷ್ಟಾತು? 2 ಗಂಟೆ ಆತ್ಲಕ್ಕ? 2 ಗಂಟೆ ಆತ್ರಿ ಎಲ್ಲ ಕೆಲಸ ಮುಗಿಸ್ಲೆ. ಪಾಪ ಬೆಳಗ್ಗೆನೆ ಎದ್ದಾರ ಎಂಟಿಯರ್, ಎದ್ದು ಕೆಲಸ ಮಾಡ್ಕೊಂಡಾರ ಒಬ್ರಿ. ಇಕ್ಕಟ್ ನಾವು 1 ಗಂಟೆಗೆ ಬಾಂದಾರ, ಜಲ್ದಿ ಬಾಂದ್ರ ಜಲ್ದಿ ಬರ್ತಿದ್ದೇವ್ರಿ ಕೆಲಸ ಮಾಡಕ್. ನಾವು 1 ಗಂಟೆಗೆ ಬಾಂದಾರಿ, ನಾವು ಲೇಟಾಗಿ ನಮ್ಮ ಎದ್ದು ಜಿಮ್ಮಿಗೆ ಹೋಗಿ ಬಂದೇವ್ರಿ ನಾವು. ಇಲ್ಲಿ ನೋಡ್ರಿ, ಈಗ ಹೋಳ್ಗೆ ರೆಡಿ ಮಾಡಾಕತ್ವಿ. ಅಜ್ಜಿಯರು ಎಲ್ಲ ಹಿಟ್ಟು ನಾದ್ಕೊಂಡಿಟ್ರಿ. ಈ ಕಡೆ ಚಪಾತಿ ಇದು ನಾದ್ಕೊಂಡಿದ್ದಿಲ್ಲ, ಈಗ ನಾದ್ಕೊಂಡಿಟ್ರಿ ನೋಡ್ರಿ. ಅವ್ರು ಹೋಳ್ಗೆ ಹೆಂಗೆ ಮಾಡ್ತಾರ ನೋಡ್ರಿ. ಈಗ ಎಣ್ಣೆ ಹೋಳ್ಗೆ ಅಂತ್ರಿ ಇವು. ಏನ ಅಂದ್ರಲ್ರಿ ಅಜ್ಜಿ ನೀವು?
ಎಣ್ಣೆ ಚೋಳಿ.
ಎಣ್ಣೆ ಹೋಳ್ಗೆ ರೀ.
ಹಾಂ.
ಹಾಂ, ಅವ್ರದೊಂದು ಬ್ಯಾರೆ ಅಂತಾರೆ, ನಾವೊಂದು ಬ್ಯಾರೆ ಅಂತೀವಿ ರೀ. ಎಣ್ಣೆ ಹೋಳ್ಗೆ ಅಂತೀವ್ರಿ, ಎಣ್ಣೆ ಹೋಳ್ಗೆ ಅಂತಾರ್ರಿ.
ಎಣ್ಣೆ ಚೋಳಿ.
ಹಾಂ, ಎಣ್ಣೆ ಹೋಳ್ಗೆ ಅಂತಾರ. ಮಾಡ್ಲಿಕತ್ರ ಆ ತಗಡ ಮೇಲೆ ಇಟ್ಟು ಮಾಡ್ತಾರ ನೋಡ್ರಿ ಈಗ ಅವ್ರು ಮಸ್ತ್. ನನಗೆ ಕೇಳಿದ್ರ ಅವ್ರು ಹೋಳ್ಗೆ ಮಾಡ್ತೀನ ಅಂದ್ರಿ. ನಂಗೆ ಹೋಳ್ಗೆ ಮಾಡಕ್ ಬರೋದಿಲ್ರಿ, ಚಪಾತಿ ಮಾಡಕ್ ಬರೋದಿಲ್ರಿ, ರೊಟ್ಟಿ ಮಾಡಕ್ ಬರೋದಿಲ್ಲ, ಮ್ಯಾಗಿಂದೆಲ್ಲ ಮಾಡ್ತೀನಿ ಅಂದೆ ರೀ ಅವರಿಗೆ. ಇದನ್ನೂ ಕಲ್ಕೋಬೇಕು ವಾ ಅಂತ ನಾ ಬಿಟ್ಟಾರ್ರಿ ಅವ್ರ ಅಜ್ಜಿಯರು. ನಂಗೆ ಕಲಿಬೇಕಾದು ರೀ, ಕರೆ ರೀ, ಹೆಣ್ಮಕ್ಳು ಕಲಿಬೇಕ್ರಿ, ಎಲ್ಲಾದ್ರಾಗೂ ಮುಂದಿರ್ಬೇಕ್ರಿ. ನೋಡ್ರಿ, ಎಣ್ಣೆ ಹಾಕಿ ಹೆಂಗ್ ಲಟ್ಟಿಸ್ತಾರ ಈಗ ಅವ್ರು. ನೋಡ್ರಿ, ತಾನ ಜರಿತೈತಲ್ರಿ ಅದು, ಗುಂಡಿಗೆ ಆಗೈತಲ್ರಿ. ಗೋಧಿ ಹಿಟ್ಟಿಂದ ಮಾಡ್ಯಾರ್ರಿ. ನಾ ಮೈದಾ ಹಿಟ್ಟಿಂದ ಐತೆ ಅನ್ಕೊಂಡಿದ್ದೆ, ಗೋಧಿ ಹಿಟ್ಟಿಂದ ಮಾಡ್ಯಾರ ಅವ್ರು. ಮಸ್ತ್ ಬರ್ತಾರ್ರಿ ನೋಡ್ರಿ. ಹೋಳ್ಗೆ ರೆಡಿ ಆಯ್ತು. ಹಾಂ ನೋಡ್ರಿ, ನಾ ಬೇಸಾಕೂತೀನಿ ಇಲ್ಲಿ. ಹೋಳ್ಗೆ ಎತ್ತೆತ್ತಿ ಹಾಕೋದ್ರಿ ಇದ್ರೊಳಗೆ, ಎಷ್ಟು ದೊಡ್ಡದು. ಏಪ್ಪ, ಇದೊಂದು ತಗೋಕ. ನಡ್ಬರ್ಕ್ ನಡ್ಬರ್ಕ್ ಅದ ರೀ.
ದಮ್ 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 ಅವಿ.
ಇವ ಹರಿತ್.
ದಮ್ ಏನ ಏನ ದಮ್ ಏನ ದಮ್ ಎತ್ತ ಬೇಡ.
ಕಾಯ್ಬೇಕಲ್ರಿ ಅದು ಇನ್ನ.
ಹಾಂ.
ನೋಡ್ರಿ, ನಾವು ಹಿಂಗೆ ಮಾಡ್ತೀವಿ. ಅದು ಇಲ್ಲಿ ದಂಡಿಗೆ ಐತೆ ಅಂತ ಹೇಳಿ ಅದಕ್ಕೆ ನಡ್ಬರ್ಕ್ ತರ್ಬೇಕಂತ ಮಾಡಿದ್ದೆ. ತಗೋರಿ, ಇದು ಕಡಚಿకి ಕೈ ಸುಟ್ಕೋತೀರಿ ಅಜ್ಜಿರಿ. ಅಂಟೈತದ. ಒಂದು ಹರಿತೈತ್ರಿ.
ಅದು ಅದು ಹರಿದಿದೆಯಲ್ಲ ಅದು.
ಹಾಂ, ಇರ್ಲಿ ಬಿಡ್ರಿ, ಒಂದು ಹೋಳ್ಗೆ ಹರಿತೈತಿ. ಫಸ್ಟ್ನೇದು ಯಾವಾಗಲೂ ಹರಿತೈತ್ರಿ ಅದು. ಹಾಂ, ನಮ್ಮ ಮನ್ಯಾಗು ಫಸ್ಟ್ ಮಾಡ್ದಾಗ ಹರಿದ ಬಿಡ್ತಾವ್ರಿ, ಆಮೇಲೆ ಇಲ್ಲ ಚಂದ ಬರ್ತಾವ್ರಿ ಹಿಕ್ಕಟ್ ಹಿಕ್ಕಟ್.
ಹರಿತು. ಅದು ಕರೆದ್ರು ಎತ್ತಿತ್ತಾನೆ.
ನಾನು ಹರಿದೆ ರೀ, ಅದು ನಡಬರ್ಕ್ ತರ್ಬೇಕಂತ ಮಾಡಿದ್ದೆ ರೀ. ಅಲ್ಲಿ ದಂಡಿಗೆ ಇದು ಹತ್ತಲ್ರಿ ಗ್ಯಾಸ್, ಅದಕ್ಕಂತ ಹೇಳಿ ಹೋಗಿ ಬಂದಿವ್ರಿ. ಲಾಸ್ಟ್ ಒಂದು ಹತ್ತೇನೋ ಮಾಡಿ ಬಂದೆ ಹೋಳ್ಗೆ, ಬೇಷ್ ಅಷ್ಟ ಬಂದೆ. ಯಾಕಂದ್ರೆ ಹೊಟ್ಟೆ ಹಸಿಲಿಕತ್ರಿಪ್ಪ, ಫುಲ್ ಹಸಿಲಿಕತ್ತ. ಅದಕ್ಕೆ ಊಟ ಮಾಡಿ ಬರ್ತೀವಿ ಅಂತಂದ್ವಿ. ಬರೋಣ ಗೋಧಿ ಹಸನ್ ಮಾಡ್ಕೊಂಡೆ ನಾನು, ಊಟ ಮಾಡಿದೆ. ಹೋಗಿ ಈಗ ಬೇಸ್ಕೊಂಬರ್ಬೇಕ್ರಿ. ಹೋಗಿ ನಾನು ಬೇಯಿಸ್ಬೇಕಂತ ಮಾಡಿದೆ. ನಾಳೆ ಚಪಾತಿ ಹಿಟ್ಟಿಲ್ರಿ, ಅದ್ರ ಸಂಬಂಧ ಗೋಧಿ ಹಸನ್ ಮಾಡ್ಕೊಂಡು ಈಗ ಬೀಸ್ಕೊಂಬರಕ್ಕೆ ಹೋಗ್ಬೇಕ್ರಿ. ಇವತ್ತು ಸಂಜೆಗೆ ಗೊಂದಲ ಐತ್ರಿ ಅವ್ರ ಮನ್ಯಾಗ. ಆಕಿ ಮದಿಮಗಳೂ ಬರ್ತಾಳೆ ಊರಿಂದ ಇವತ್ತು ಸಂಜಿಕ.
ಯಾರು ಅವ್ರ ಮನೆಗೆ?
ಹಾಂ, ಅವ್ರ ಮನೆಗೆ ಬರ್ತಾಳೆ.
ಮದುವೆಗಿಂತ ಮುಂಚೆ ಬರ್ತಾರೆ?
ಹಾಂ, ಮದ್ವೆಕ್ಕಿಂತ ಮುಂಚೆನೇ ಬರ್ತಾರಂತ ಅವ್ರ ಮನೆಗೆ.
ಹೌದಾ?
ಹಾಂ, ಮದ್ವೆಕ್ಕಿಂತ ಮುಂಚೆನೇ ಮಾಡ್ತಾರಂತ್ರಿ ಅವ್ರ ಕಡೆ ಗೊಂದಲ. ನಮ್ಮ ಕಡೆ ಹೆಂಗೆ ಗೊತ್ತ್ರಿ, ಯಾರು ಹೆಂಗೆ ಅಂದ್ರೆ ಅಂಬಾಭವಾನಿ ಮನೆ ದೇವ್ರು ಇತ್ತಂದ್ರೆ ಮಾಡ್ತಾರೆ ಅದನ್ನು ಗೊಂದಲ.
ಹಾಂ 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 ಹಾಂ.
ಈ ಯಾರು ಇರಲಿಲ್ಲ ನೋಡ್ರಿ ಎಲ್ಲಮ್ಮ ಅಂತ, ಹೌದಿಲ್ರಿ ಅಜ್ಜಿ?
ಇಲ್ಲ, ಮದ್ವೆ ಆದ ಕೂಡಲೇ ಮಾಡ. ಯಾರ ಮನೆ ಪದ್ಧತಿ ಇರ್ತೈತಿ, ಅವರು ಮದ್ವೆ ಆದ ಕೂಡಲೇ ಮಾಡ್ತಾರೆ.
ಹಾಂ.
ನಮ್ಮ ಮಂದ್ಯಾಗ.
ಹಾಂ.
ಮತ್ತಿಲ್ಲಂದ್ರೆ ಮಾಡಂಗಿಲ್ಲ.
ನೋಡಕ್ ಬಾ.
ನಾನು ಬರ್ತೀನಿ, ನಾನು ನೋಡಕ್ ಬರ್ತೀನಿ ಹೆಂಗ್ ಮಾಡ್ತಾರಂತ ಹೇಳಿ.
ಹ್ಞೂ ಹ್ಞೂ. ಈಗ ಹಾಂ, ಹಾಡ ಹಾಡ್ತಾರ್ರಿ ಬರೀ.
ಭಾಳ ಕೇಳೀನಿ ನಾನು, ಹೊಟ್ಟೆ ನೋಡಿಲ್ರಿ. ಹೌದಾ?
ನೋಡ್ರಿ, ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡಾಕತ್ತೀನಿ.
ತಗೋ.
ಯವ್ವ, ನಾವಲ್ಲಿ ಅಲ್ಲಿ ಮದುಮಗಳು ಬರತ್ತಾಳಂತ್ರಿ, ಫೋನ್ ಹಚ್ಚ ಹಚ್ಚಾಕತ್ತಾರ. ನನಗೆ ಸೀರೆ ಉಟ್ಕೊಳಕ್ ಬರೋಲ್ತ್ರಿ.
ಏ ತಗೋ.
ಯಾರು ಚೇಂಜ್ ಮಾಡಿದ್ರಿ, ಇದು ಫಸ್ಟ್ ಉಟ್ಕೊಂಡೇರಿ, ಮತ್ತೆ ಕಳೆದ್ರಿ, ಮತ್ತದು ಇನ್ನೊಂದು ಐತ್ರಿ, ಅದು ಹಾಕೊಂಡೆ ರೀ.
ಏ ತಗೋ. ಏ ಆತಡಿ, ಗಂಧ ಹಚ್ಕೋ, ಹಚ್ಕೊಂಡು ಹಾಕೋ.
ನಿಂದ್ರಿ ನಿಂದ್ರಿ, ಇಲ್ಲಿ ಇಡ್ರಿ, ಹಾಕೋತೀನಿ ರೀ ನಾನು.
ಇರಿ ಬಾ.
ಅದು ಬ್ಯಾಡ್ರಿ.
ಏ ಹಾಕೋರೆ, ಚಂದ ಅನಸ್ತೈತಿ.
ಇರ್ಲಿ, ಚಲೋ ಅನ್ಸತ್ತದ.
ಇದು ಕೊಳ ತುಂಬ ಇಲ್ಲಿದ್ದು ಮಾಡ್ತೈತಿ ನೋಡಿ.
ಆತು ಬಿಡ್ರಿ, ಹಾಕೋತೀನಿ. ಯವ್ವ ರೀ, ಎರಡು ಸೀರೆ ಚೇಂಜ್ ಮಾಡ್ದೆ ರೀ. ಸೀರೆನೂ ಉಟ್ಕೊಳಕ್ ಬರೋಲ್ತ್ರಿ. ಇನ್ನು ಮನ್ಯಾಗ ಕೂತ್ಕೊಂಡು ಸೀರೆ ಪ್ರಾಕ್ಟೀಸ್ ಮಾಡ್ತೀನಿ ನಾ. ಏನು ಮಾಡ್ಬೇಕ್ರಿ, ಬರಾತೇ ಇಲ್ಲ.
ಮತ್ತು ಪ್ರಾಕ್ಟೀಸ್ ಮಾಡೋ ಅಂತ ಕಲಿಯೋ ಮತ್ತೆ ಹೆಂಗೆ ಉಟ್ಕೋಬೇಕಂತ ಹೇಳಿ.
ಖರೇ ರೀ, ಎಲ್ಲಾರ ಫಂಕ್ಷನ್ ಹಿಂಗೆ ಮುತ್ತೈದೆ ಇಟ್ರ ಅಂದ್ರೆ ಮುಗೀತು ನಂದು. ನಾ ಉಟ್ಕೊಳಕ ಬರಲ್ರಿ. ಮೇಕಪ್ ಒಂದು ಮಾಡ್ಕೊಳತ್ತೀನಿ ರೀ, ಸ್ವಲ್ಪ ಚಂದ ಕಾಣ್ಬೇಕಲ್ರಿ ಅದು.
ಹೆಂಗೆ ಬಿಡು, ಎಟ್ಟು ಬಡ್ಕೋತಿ.
ಅಯ್ಯ, ಗಪ್ ಕುಂದ್ರು. ಈಗ ಬಡ್ಕೊಳಕತ್ತೀನಿ, ಬಡ್ಕೊಳೋದ ಮತ್ತೆ ಯಾವಾಗ ಬಡ್ಕೊಲಿ ಹೇಳು?
ಹ್ಞೂ ಬೇಡ, ಹೌದು ಬಿಡು, ಬಡ್ಕೋ, ಎಟ್ಟೈತೆ ಎಲ್ಲ ಬಡ್ಕೊಂಬಿಡು.
ಎಲ್ಲ ಬಡ್ಕೋತೀನಿ ಚೀನಿ ನಾ, ಒಂದು ಬಿಡಂಗಿಲ್ಲ. ಅವು ಸ್ವಲ್ಪ ಡಬ್ಬಿ ತೆಗಿಬೇಕು. ಎಲ್ಲ ಈ ಕಡೆ ಇಟ್ಬಿಡ್ತಾರ ನೋಡ್ರಿ ಮನುಷ್ಯ, ಹೊಟ್ಟೆ ಬರ್ಬರಿ ಏನೇ ಇಲ್ರಿ.
ಹೌದು, ಅವೆಲ್ಲ ತೆಗೆದು ಇಟ್ಟಿದ್ಯಾರ ಈಗ?
ಯಾವ?
ನೀನು ನಾನು ಇವೆಲ್ಲ ನಿನ್ನೂ ಸಾಮಾನು.
ನಾನೂನೇ.
ಹಾಂ, ಮತ್ತೆ ನನಗೆ ಯಾಕೆ ಬೈತೆ ಅಮ್ಮಂಗೆ?
ಎಲ್ಲ ತೆಗಿಬೇಕ್ರಿ ನಾನೇ. ಈಗ ನಾನು ಹುಡುಕ್ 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 ಹುಡುಕ್.
ಮತ್ತು ನಿನ್ನೂ ಸಾಮಾನು ಇರ್ತೈತಿ, ನೀನು ತೆಗಿಬೇಕು.
ಹ್ಞೂ, ನಾನೇ ತೆಗಿಬೇಕು ಅದಕ್ಕೆ. ಏ, ಇದ್ರೊಳಗೆ ಸರ ಹಾಕೋತೇನೆ ನೋಡ್ರಿ, ಒಳ್ಳೆ ನನ್ನ ಸರ ಒಲ್ಲಂದ್ರ ಬಿಡು.
ಹಾಂ, ಮತ್ತೆ ಅದ್ರ ಮೇಲೆ ಸರ ಸರಿ ಅನ್ಸಲ್ಲ.
ಹ್ಞೂ, ಅಂತೂ ಇದು ಫೈನಲ್ ರೆಡಿ ಆಗೀನಿ. ಹೆಂಗೆ ಸಾರಿ ಉಟ್ಕೊಂಡಿನಿ ಕಮೆಂಟ್ ಒಳಗೆ ತಿಳಿಸ್ರಿ. ಚಂದ ಉಟ್ಕೊಂಡಿನಿ ನೋಡ್ರಿ, ಹಿಂಗೆ ಉಟ್ಕೊಂಡಿನಿ. ತಳಗ ಮ್ಯಾಗ ಆಗೈತೆ ಅನ್ಸಾತೈತಿ ನನಗೆ ಅನ್ಸೋ ಮಟ್ಟಿಗೆ.
ಹ್ಞೂ, ಇರ್ಲಿ ಹೇಳ, ಹೋಗಿ, ಟೈಮ್ ಆತೇನೆ ಐತಿ, ಚಲೋ ಐತೆ ಹೋಗು.
ಅಲ್ಲ, ತಳಗ ಮ್ಯಾಗ ಆಗೈತ್ರಿ.
ಹ್ಞೂ,
ಹೆಂಗೆ ಕಾಣತ್ತೀನಿ ಕಾಮೆಂಟ್ ಒಳಗೆ ತಿಳಿಸ್ರಿ. ಈಗ ಮದಿಮಗಳು ಬರ್ತಾ ಕರ್ಯಾಕ ಹೊಂಟೇನಿ ಬರ್ರಿ, ನಿಮ್ಗೆ ತೋರಿಸ್ತೀನಿ. ಎಲ್ಲರೂ ಹೆಂಗೆ ಹೆಂಗೆ ರೆಡಿ ಆಗ್ಯಾರೋ, ರೆಡಿ ಆಗಿರಕ್ಕಿಲ್ಲ ಅನ್ಸುತ್ತೆ. ನಾರ್ಮಲ್ ಮಾರ್ನಿಂಗ್ ಹೆಂಗೆ ಇರ್ತಾರಲ್ಲ ಹಾಗೆ ಅದಾರ. ನಾವು ಅಷ್ಟೇ ರೆಡಿಯಾಗಿ ಹೊಂಟೀವಿ, ಯಾಕಂದ್ರೆ ಮುತ್ತೈದಕ್ಕೆ ಇಟ್ಟಾರ, ಮುತ್ತೈದೆ ಇಟ್ಟಾರಲ್ರಿ, ಹಂಗಾಗಿ ರೆಡಿಯಾಗಿ ಹೊಂಟೀನಿ. ಈಗ ನೋಡ್ರಿ ಹೊಂಟೀವಿ, ಬಂದೀವಿ ಮನೆಗೆ. ಇಲ್ಲಿ ನೋಡ್ರಿ ಸೌಂಡ್ ಬಾಕ್ಸ್ ತರ್ಸ್ಯಾರ. ಮಧ್ಯಾಹ್ನ ಸೌಂಡ್ ಬಾಕ್ಸ್ ಇದ್ದಿದ್ದಿಲ್ಲ, ಈಗ ಸೌಂಡ್ ಬಾಕ್ಸ್ ಬಂದಾವು, ಚೇರ್ ಬಂದಾವು, ಇಲ್ಲಿ ಮೈಕ್ ಹಚ್ಚಿ. ಎಲ್ಲೈತಕ್ಕ? ಹ್ಞೂ, ಲೈಟ್ ಹಾಕ್ಸಿದ್ರಿ ನೋಡ್ರಿ, ಲೈಟನ್ನು ಹಾಕ್ಸಿದ್ರು ಮಸ್ತ್ ಜಗ್ಮಗ್ ಜಗ್ಮಗ್. ಹಿಂಗೆ ಇದಕ್ಕಂತಾರ್ರಿ ಮದ್ವೆ. ಇಲ್ಲಿ ನೋಡ್ರಿ, ನನ್ನ ಫಸ್ಟ್ ಕರ್ಸಿರಲ್ಲಕ್ಕ. ಬಂದ್ರ ನೋಡಕ್ಕ ಅವ್ರ ಗೊಂದಲ್ಗ ಅವ್ರು ಬಂದ್ರಿ, ಅವ್ರು ಕರ್ಕೊಂಬಂದ್ರು ನೋಡು. ಅಣ್ಣ ಹೋಗಿ ಕರ್ಕೊಂಬಂದ. ಮದಿಮಗ ಇಲ್ಲಿ ಅದ ನೋಡ್ರಿ, ತೋರಿಸ್ತೀನಂತೇಳ್ರಿ ನಿಮಗೆ. ಇವ್ರು ಗೊಂದಲಿಗೆ ಅವ್ರು, ಇವ್ರ ಹೊಸರು. ಒಂದು ಕ್ಲೋಸರೇ ಬಂದಾರ್ರಿಪ್ಪ, ಕ್ಲೋಸರ್ ಮಂದಿನೇ ಬಂದಾರ. ಈ ಅಣ್ಣನೇ ಮದಿಮಗ ನೋಡ್ರಿ. ಇಲ್ಲಿ ಅಷ್ಟ್ರು ಕಾಯ್ಕೋ ಹೋದ್ ಕೂತೀವಿ ನಾವು ಎಲ್ಲರಿಗೂ. ಇನ್ನೂ ಮದಿಮಗಳ ಬಂದಿಲ್ಲ, ಇನ್ನೂ ರೆಡಿ ಆಗ್ಲಿಕ್ಕತ್ತಾಳ ಅಂತ ಮನಿಯೊಳಗೆ. ಎಷ್ಟೊತ್ತಾತ್ರಿ, 1:07ಕ್ಕೆ ಬಂದಿನಿ ನಾನು, ಇಲ್ಲೇ ಕೂತ್ ಬಿಟ್ಟೀನಿ. ಇನ್ನಾದ್ರೂ ಬರಾಕ್ ರೆಡಿ ಇಲ್ರಿ ಯಾರು, ಎಲ್ಲರೂ ಬರ್ತೀನಿ ಬರ್ತೀನಿ ನನ್ನ ಹತ್ರ. ಫಸ್ಟ್ ಬಂದಿದ್ದು ಇವ್ರ ಗೊಂದಲಿಗೆಯರು. ಗೊಂದಲಿಗೆ ಅದು ಏನೇನು ಪೂಜೆ ಇರ್ತದಲ್ಲ ಅದನ್ನೆಲ್ಲ ಇವ್ರು ರೆಡಿ ಮಾಡ್ತಾರ. ಆನಂತರ ಈ ಕಟ್ಟು ಲೇಟಾಗಿ ಬರ್ತಿರ್ಬೋದು ಅನ್ಸತ್ರಿ ಈಕಿ ಅಕ್ಕ. ಮದಿಮಗಳು ಬಂದ್ ನೋಡ್ರಿ, ಈಗ ಬಂದ್ರು ಇವ್ರು, ಈಗ ಜಸ್ಟ್ ಬಂದ್ರು ಅವ್ರು, ಇವ್ರ ಹಿಂದೆ ಅವ್ರು ಬಂದ್ರು ನೋಡ್ರಿ. ಕಾರ್ ಪಾರ್ಕ್ ಮಾಡ್ಲಿಕತ್ತಾರ, ಎಲ್ಲರಿಗೂ ನೀರು ಕೊಡ್ಲಿಕತ್ತಾಳ ಅಕ್ಕ, ಸೋನಿ ಅಕ್ಕ ಅಲ್ಲಿ ನೋಡ್ರಿ. ಅವರೇ ರೀ, ಹಾಂ ಅವರೇ ಬಂದ್ರಿ. ಅಕ್ಕನ ಈ ಅಕ್ಕನ ನೋಡ್ರಿ ಮದಿಮಗಳು. ಇನ್ನೊಂದು ಏನು ಗೊತ್ತ್ರಿ, ಚಯ್ಯಮರಿ ಬಂದೈತ್ರಿ ಇಲ್ಲಿ. ನಾಳೆ ಬೆಳಗ್ಗೆ ಕಟ್ ಮಾಡ್ತಾರ್ರಿ ಅದನ್ನ. ಇಲ್ಲ ಐತ್ ನೋಡ್ರಿ, ಒದರ್ಲಿಕತ್ತದ ನೋಡ್ರಿ ಚಯ್ಯಮರಿ. ಅದು ಬಿಟ್ಟು ಬಂದೈತಿ ತಮ್ಮ ಬಳಗನ, ಇಲ್ಲಿ ಯಾವುದು ಇಲ್ಲಲ್ಲ, ಒದರ್ಲಿಕತ್ತೈತ ಅದು ಅಲ್ರಿ. ಅದಕ್ಕೆ ಸಕ್ರೆ ಮತ್ತು ನೀರು ಕೊಡ್ಬೇಕು ಅವರಿಗೆ. ನೀರು ಕೊಡ್ಬಾ ಪಿಂಕಿ.
ಸ್ಟಾರ್ಟ್ ಆಯ್ತ್ರಿ ಈಗ ಪೂಜೆ. ಇಬ್ರು ಗಂಡ ಹೆಂಡತಿ ಕುಂತಾರ ಈಗ. ಇಷ್ಟೇನಕ್ಕ ಗೊಂದಲ? ಸೊ ಇಷ್ಟೇ ಅಂತ ನೋಡ್ರಿಪ್ಪ.
आणि पहिलं ठाण का पिंबारा भक्ताचे मानेर शिवा शंभूसाठी होतो जय जयकार उतरे भंडार देवा नाम तुझे
ಅವರಿಗೆ ಪೂಜೆ ಆಯ್ತ್ರಿ. ಈಗ ಎಲ್ಲಾರು ಕಾಲ್ ಬೀಳತ್ತಾರ ಅವ್ರ ಫ್ಯಾಮ್ಲಿ ಅವರೆಲ್ಲಾರು. ಚಂದ ಮಾಡಿದ್ರಿ ಪೂಜೆ ಎಲ್ಲ, ಚಂದ ಹಾಡ ಹಾಡಿದ್ರು. ಈಗ ಮಾಡಿದ್ಲಕ್ಕಿ ಇದು ಇಲ್ರಿ.
ಇಡಮ್ಮಿ, ಇಡು, ನಡೀತೈತಿ.
ಹೌದ್ರಿ, ರೆಡಿ ಮಾಡ್ಲಿಕತ್ತೀವ್ರಿ.
ಇದು ಬ್ಯಾಳಿ ನೆನಾಗಿರೇನ್ರಿ?
ಮುತ್ತೈದೆಯರ ಏನೇನ್ ಬೇಕಲ್ರಿ ಉಡಿ ಸಾಮಾನು ಎಲ್ಲ ರೆಡಿ ಮಾಡಿದ್ವಿ.
ಏನ್ ಬ್ಯಾಳಿ ಇಲ್ರಿ ಅವು?
ಈಗ ಊಟ ಮಾಡೋದೈತಿ. ಅಷ್ಟ್ರು ಕೂಡಬೇಕಂತ ಅವರು ಮತ್ತೆ ನಾವು ಅಷ್ಟ್ರು ಕೂತು ಊಟ ಮಾಡ್ಬೇಕಂತ. ಈಗ ಫುಲ್ ಶೆಕೆ.
ಈ ಕೆವಿ ಅದಾಳಲ್ಲ, ಈ ಕೆವಿಗ್ನು ಇದು ಮಾಡಿ ಸೋನ್ ಅದಾಳ.
ಇಕ್ಕಿರಿ ಏನೇನೋ ರೀ. ನಾವು ನಾಲ್ಕೇ ಜನ ಆಗಿವ್ರಿ ಮುತ್ತೈದೆಯರು, ಇನ್ನೊಬ್ರಿ 5 ಮಂದಿ.
ಅಲ್ಲ, ಬಡಸ್ಲಕ್ ಹೇಳ್ತೀನಿ.
ಹಾ, ಬಡಸ್ಲಾಕ ಇವ್ರಿಬ್ರು ಅದಾರ ತಗೋರಿ, ನೀಡಾಕ ಇವ್ರಿಬ್ರು ಅದಾರ್ರಿ. ನಾವು ಕುಂತ ಊಟ ಮಾಡ್ತೀವಿ.
आई राजा उदे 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 सदानंदीचा उदे बोल भवानी माता की.
ಆಯ್ತು, ಎಲ್ರು ಊಟ ಮಾಡಾತ್ತಾರ ಈಗ. ನೋಡ್ರಿ, ನಾವು ಊಟ ಮಾಡೋಣಂತ. ಈಗ ಟೈಮ್ 10 ಗಂಟೆ ಆತ. ಅಕ್ಕ ನಮ್ಮನ್ನ ಕರ್ಕೊಂಬಂದಳ್ರಿ ಡ್ರೆಸ್ ಚೇಂಜ್ ಮಾಡಾಕ. ಬರ್ರಿ ಗೊಂದಲಕ್ಕ. ಇದಂತ್ರ ಬರೇ ಬಡಸ್ಕೋತೈತಿ ನೋಡ್ರಿ. ಅಲ್ಲೂ ಬಡಸ್ಕೊಂಡ್ರು, ಈಗ ಇಲ್ಲೂ ಬಡಸ್. ಈಕಿ ಪಿಂಕಿ ನೋಡ್ತೀನಿ ನಾನು ಗೊಂದಲ ನಿದ್ದೆ ಬರೋ ಮಟ ನೋಡುನಂತ, ಆಮೇಲೆ ಎದ್ದು ಬರೋಣಲ್ಲ. ಅದಕ್ಕೆ ಹೊಂಟಿವ್ರಿ. ಅಕ್ಕ ಕರೀಲಿಕ್ಕೆ ಬಂದಿದ್ಲು. ಮತ್ತೆ ಇಕ್ಕಟ್ಟ ನಾವಿಬ್ರು ಬಂದು ಅಯ್ಯೋ ಬ್ಯಾಡ ಅಂದ್ ಬಿಡ್ತಾರ ಅಜ್ಜಿಯರ. ಅಂದ್ರೆ ರಾತ್ರಿ ಆಗುತ್ತೆ ಇಬ್ರು ಆಗ್ತೀರಿ ಹೋಗ್ಬೇಡ ಅಂತಾರೆ. ಸೊ ಅದಕ್ಕೆ ಅಕ್ಕ ಕರೆಯಕ್ಕೆ ಬಂದಿದ್ಲ ನಮ್ಮ ಜೊತೆ. ನಾ ಕಾಣಕತ್ತಿಲ್ಲ ಅನ್ಸತ್ರಿ ನಿಮ್ಮ ಕತ್ತಲ್ದಾಗ. ಇಲ್ಲೇ ಇತ್ತು ಇವ್ರ ಮನೆ ನೋಡ್ರಿ. Full yellow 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 light orange ಐತಲ್ಲ. ಆಲ್ಮೋಸ್ಟ್ ಒಂದು 20 ಮಂದಿ ಬಂದಾರ್ರಿ. ಆದರೂ ಅಡಿಗೆ ಉಳಿತ್ರಿಪ್ಪ ಸ್ವಲ್ಪ. ಇಲ್ಲಿ ಹೊರಗ ಗೊಂದಳ ಹಾಕಾತಾರ್ರಿ, ಅದ ರೆಡಿ ಮಾಡ್ಲಿಕತ್ತಾರ.
ಬಕ್ಕಂಡ್ಲಿ.
ಅಲ್ಲೇ ತೋರಿಸ್ತಾರ. ಇಲ್ಲೇ ನೋಡ್ರಿ ಗೊಂದಳ ಹಾಕಾತಾರ ಹೊರಗ.
ಎಲ್ಲ ಕೆಲಸ ಮುಗೀತು ನೋಡ್ರಿ. ಎಲ್ಲ ಮಾಡ್ಕೊಂಡ್ರೆ ತಯಾರಿ. ಇಲ್ಲೇ ಭಜನೆ ಮಾಡ್ತಾರ ಅನ್ಸತ್ತೆ ಇಲ್ಲಿ ಕುಂತು. ಈ ಕಡೆ ಎಲ್ಲರೂ ಬಂದು ಕುಂತಾರ ನೋಡ್ರಿ. ಎಷ್ಟು ಜನ, ನಾವಿಷ್ಟೇ ಜನ, ಭಾಳ ಜನ ಇಲ್ರಿ. ಮನೆಯನ್ನೇ ಒಂದಿಷ್ಟು ಮಂದಿ, ಅವ್ರ ರಿಲೇಷನ್ ಅಷ್ಟೇ, ಮತ್ತೆ ಯಾರೂ ಇಲ್ಲ ನೋಡ್ರಿ. ಇವರೆಲ್ಲ ರೆಡಿ ಮಾಡ್ಕೊಳತ್ತಾರ. ಏನೇನು ಬೇಕಲ್ಲ ಅವರಿಗೆ, ಏನೇನೋ ತೊಗೊಂಬಂದಾರ. ನಾನು ಫಸ್ಟ್ ಟೈಮ್ ನೋಡತ್ತೀನಿ ಇವನ್ನೆಲ್ಲ. ಏನೇನೋ ತೊಗೊಂಬಂದಾರ. ಏನೋ ಪಿಯಾನೋ ಇರ್ಬೇಕು, ಏನೋ ಪಿಯಾನೋ ತೊಗೊಂಬಂದಾರ ನೋಡ್ರಿ. ತೆಗದ್ರ ನೋಡ್ರಿ ಪಿಯಾನೋ. ಇವೆಲ್ಲ ಹಾಡ ಹಾಡ್ತಿರ್ಬೋದು ಅನ್ಸುತ್ತೆ ಒಂದು. ಎಲ್ಲ ಆಯ್ತು ನೋಡ್ರಿ, ರೆಡಿ ಆಯ್ತು. ಈ ಥರ ಆಗೈತಿ.
आदिशक्ती आदिमाया कुलस्वामी तुळजाभवानीचा मांडलेला अंबाबाईचा गोंधळ आहे. बरोबर आहे. तसा जेजूरच्या खंडेरायाचं जागरण पण आहे. असा हा संयुक्त कार्यक्रम इथं आयोजित केलेला आहे. रंगली आईला नाही तर रंग पुन्हा सुना सुना.
ಯಪ್ಪ, ಇನ್ನೂ ಗೊಂದಲ ಐತ್ರಿ ಮುಗ್ಸಾಕ, ಇನ್ನೂ ಟೈಮ್ ಐತಿ, 5 ಗಂಟೆವರೆಗೂ ಐತ್ರಿ. ಯಪ್ಪ, ನಮಗಂತೂ ಸುಸ್ತಾಗಕತ್ತ. ಮಾರ್ನಿಂಗ್ ನಮ್ಮ ಕೆಲಸ ಇರ್ತಾವು. ಸೊ ನನಗೆ ನಿದ್ದೆ ಭಾಳ ಬರಾಕತ್ತ, ಹಂಗಾಗಿ ಬಂದೆ ನಾನು.
ಈಕಿ ಪಿಂಕಿ ಕುಂದಿರ್ತೀನಿ ಅಂದ್ಲು. ಕುಂದ್ರವ ಅಂದ್ರೆ ಕುಂದ್ರಕ್ಕೆ ರೆಡಿ ಇಲ್ಲ. ಅಲ್ಲಿ ಆಂಟಿಗಳು ಎಲ್ಲರೂ ಅದಾರ. ಕುಂದ್ರದು ಬಿಟ್ಟೈತಿ, ನಮ್ಮ ಹಿಂದೆ ಬಂದೈತಿ. ಕುಂದ್ರ ಅಂತ ಹೇಳೀನಿ. ನನಗೆ ಮುಂಜಾನೆ ಕೆಲಸ ಇರ್ತಾವ್ರಿ, ನನಗೆ ಕಸ ಹುಡ್ಗೋದು ಮತ್ತು ಇದೆಲ್ಲ, ಮತ್ತು ನಾ ಒಬ್ಬಾಕೆ ಮಾಡ್ಕೋಬೇಕ್ರಿ. ಅದಕ್ಕೆ ನಾ ಬಂದೆ ರೀ. ನಿದ್ದೆ ಒಂದು ಬರತೈತ್ರಿ ನಂಗೆ. ನಿದ್ದೆ ಇರ್ಲಿಕ್ಕಂದ್ರೆ ದಿನಾನ ನಡೆಯಂಗಿಲ್ಲ ರೀ. ನಾಳೆ ಮುಂಜಾನೆ ದೌಡ್ ಏಳ್ತೀನಿ ಇಲ್ಲೋ ಅನ್ನೋದು ನಂಗೆ ಡೌಟ್ ಐತಿ. ಯಪ್ಪ, ಅವ್ರು ಹಾಡ ಹಾಡೋರು ಚಾ ಕೇಳ್ತಾರ, ನೀರು ಕುಡಿತಾರ, ಬಾಯಾಗ ಹಾಗೆ ತಿಂತಾರ. ಅವ್ರಿಗೆ ಮತ್ತು ನಿದ್ದೆ ಬರಬಾರ್ದಲ್ರಿ. ಹಾಗಾಗಿ ಅವ್ರು ನಡ್ವರ್ಕ್ ನಡ್ವರ್ಕ್ ಏನೋ ಕೇಳತ್ತಿದ್ರು. ಈ ಸ್ವಲ್ಪ ಬ್ರೇಕ್ ತೊಗೊಂಡಿದ್ರು. ಬ್ರೇಕ್ ತೊಗೊಂಡು ಬಂದೇವ್ರಿಪ್ಪ ನಾವು ಮನೆಗೆ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ ಅಂತ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ ಅಂತ. ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಕಂಟಿನ್ಯೂ ಐತ್ರಿ. ಅಂದ್ರೆ ಇದು 5 ಗಂಟೆಗೆ ಮುಗಿತೈತಲ್ರಿ ಗೊಂದಳ. ನಾಳೆ ಬ್ಯಾಟಿ ಇರ್ತೈತಿ ಅವ್ರ ಮನೆ ಒಳಗೆ. ಸೊ ನಾಳೆಗೂ ಮುತ್ತೆ ತನಕ ಇಟ್ಟಿರ್ತಾರೆ ನನಗೆ. ನಾಳೆ ಹೋಗ್ಬೇಕು. ಮತ್ತು ನಾಳೆ ಏನೇನು ಏನೇನು ಮಾಡ್ತಾರ ಅದೆಲ್ಲ ನೋಡೋಣ ಅಂತ ಬರ್ರಿ. ಮಕ್ಕಳನ್ನ ಕಡ ಆತೈತಿ ಕಣ್ಣಾಗ. ಸೊ ನಡ್ರಿ, ಮಕ್ಕೋತೀನಂತ. Bye, good night.